ನಮಸ್ಕಾರ ಸ್ನೇಹಿತರೆ, kset ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ kset result ಕೂಡ ಆ, ಬಿಡುಗಡೆ ಆಗಿರ್ತಕ್ಕಂಥದ್ದು. ಆ, ತಮಗೆ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಷಯ ಅಂತಂದರೆ, ನವೆಂಬರ್ ಎರಡರಂದು ಎಕ್ಸಾಮ್ ನಡೆದು ನವೆಂಬರ್ ಇಪ್ಪತ್ತೊಂದರಂದು ಈ ಒಂದು kset result ಬಂದಿರತಕ್ಕಂಥದ್ದು. ಆ, ಕೇವಲ ಹತ್ತೊಂಬತ್ತು ದಿನದಲ್ಲಿ ಎಕ್ಸಾಮನ್ನು ನಡೆಸಿ ಮತ್ತು ಎಲ್ಲ ಹಂತಗಳನ್ನು ದಾಟಿ ರಿಸಲ್ಟನ್ನು ಈಗ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಆ, ಈಗ ಕೆಲವ್ರದ್ದು ಒಂದಷ್ಟು ಗೊಂದಲಗಳಿದೆ. ನನ್ನ ಹಳೆ, ಅಂದರೆ ಈ ಹಿಂದಿನ ವಿಡಿಯೋಗಳಿಗೆ ತಾವು ಕಮೆಂಟ್ ಮಾಡಿದ್ರಿ. ಏನಪ್ಪ ಅಂದರೆ, kset pass ಆಗಿದ್ದೀರಿ, ಆದರೆ M A, M S C, MCom ಅಂದರೆ ಈ ಒಂದು ಪಿ ಜಿ ಇನ್ನೂ ಕ್ಲಿಯರ್ ಆಗಿಲ್ಲ, ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ಬೇಕಾ ಅನ್ನೋದ್ರ ಬಗ್ಗೆ ತಾವು ಹಲವಾರು ಪ್ರಶ್ನೆಗಳನ್ನು ಕೇಳಿದ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಸ್ನೇಹಿತರೆ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ kset ನೆನಪಿರಲಿ. ಒಂದು ಅಧಿಕೃತ ಮಾಹಿತಿ ಕೊಡೋಣ ಅನ್ನೋದಕ್ಕೋಸ್ಕರ ನಾನು ಕಳೆದ ವರ್ಷದ ಒಂದು ಕೆಸೆಟ್ನ ಪ್ರಕಟಣೆಯನ್ನು ತಾನು ನಿಮಗೆ ನಾನು ತೋರಿಸಲಿದ್ದೇನೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕೆಸೆಟ್ನ ಒಂದು ಪ್ರಕಟಣೆ ಆಗಿರ್ತಕ್ಕಂಥದ್ದು. ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಒಂದನೇ ಜನವರಿ ಇಪ್ಪತ್ತೊಂದರಂದು ಹೊರಡಿಸ್ತಕ್ಕಂಥ ಒಂದು kset ಪ್ರಕಟಣೆ ಇದು. ತಾವಿಲ್ಲಿ ನೋಡ್ಬೋದು, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅರ್ಹರಾದ ಎಲ್ಲ ನಲವತ್ತೊಂದು ವಿಷಯಗಳ ಅಭ್ಯರ್ಥಿಗಳಿಗೆ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಐದರಿಂದ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವಂತೆ ತಿಳಿಸಲಾಗಿತ್ತು. ಸೊ ಅದೆಲ್ಲ ವಿಷಯ ಬೇಡ. ಇಲ್ಲೇನಪ್ಪ ಅಂದರೆ, ನಿಮ್ಮದು ಪಿ ಜಿ ಕಂಪ್ಲೀಟ್ ಆಗಿಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗೋಣ ಬೇಡವಾ ಅನ್ನೋಂಥದ್ದು ಆ, ನೇರವಾದಂಥ ಒಂದು ಪ್ರಶ್ನೆಗೆ ಬರೋಣ. ನೋಡಿ, ಸೂಚನೆ ಏನಿದೆ ಕೊನೆಗೆ ಈ ಸೂಚನೆಯನ್ನು ನೋಡ್ತೋಗೋಣ. ವಿವಿಧ ಕಾರಣಗಳಿಂದ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ದಾಖಲಾತಿ ಪರಿಶೀಲನೆ ಪೂರ್ಣಗೊಳ್ಳದ ಅಭ್ಯರ್ಥಿಗಳು ಅಗತ್ಯ ದಾಖಲೆಗಳು ಹಾಗೂ ಮ್, ಅಗತ್ಯ ದಾಖಲೆಗಳು ಈಗ ಲಭ್ಯವಿದ್ದಲ್ಲಿ ಮಾತ್ರ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ದಾಖಲಾತಿ ಪರಿಶೀಲನೆಗೆ ಹಾಜರಾಗತಕ್ಕದ್ದು. ಇಲ್ಲಿ ನೆನಪಿಡಬೇಕಾದ್ದು ಎರಡನೇದೇ ಅತಿ ಪ್ರಮುಖವಾದಂಥ ಒಂದು ಸೂಚನೆ. ಅಂದರೆ ನಿಮ್ಮೆಲ್ಲ ಡೌಟ್ಗೆ ಇಲ್ಲೇ ಕ್ಲಿಯರ್ ಆಗ್ತಕ್ಕಂಥದ್ದು. ಎರಡನೇ ಸೂಚನೆಯನ್ನು ನೋಡಿ, ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಅಥವಾ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿ ಇಲ್ಲದಿರುವ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲ ವರ್ಷಗಳ ಅಥವಾ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಿಂದ ಹಾಜರ್ ಹಾಜರಾಗತಕ್ಕದ್ದು.
ಇದು ಇನ್ನೊಂದು ಪ್ರಕಟಣೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕೆಸೆಟ್ಗೆ ಸಂಬಂಧಪಟ್ಟಂತೆ ಇದು ಇನ್ನೊಂದು ಪ್ರಕಟಣೆ. ಈಗಾಗಲೇ ಅದು ಜನವರಿಯಲ್ಲಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಅವರು ಪ್ರಕಟಣೆಯನ್ನು ಹೊರಡಿಸಿದರು. ಈಗ ನೋಡಿ, ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈಗ ಮೊನ್ನೆ ಸೆಪ್ಟೆಂ ಸೆಪ್ಟೆಂಬರ್ ಒಳಗೆ, ಈಗ ನಾವು ನವೆಂಬರ್ ತಿಂಗಳಲ್ಲಿದ್ದೀವಿ, ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಬಂದಂಥ ಪ್ರಕಟಣೆ. ಅಂದರೆ ಎರಡೇ ತಿಂಗಳದಿಂದ ಬಂದಂಥ ಪ್ರಕಟಣೆ. ಈ ಪ್ರಕಟಣೆಯಲ್ಲಿ ಏನಾಗಿ ಏನಿದೆ ವಿಷಯ ಅನ್ನೋದನ್ನು ಕೇವಲ ನಾಲ್ಕು ಲೈನಲ್ಲಿ ನೋಡೋಣ. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅರ್ಹರಾದ ಎಲ್ಲ ನಲವತ್ತೊಂದು ವಿಷಯದ ಅಭ್ಯರ್ಥಿಗಳಿಗೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಒಂದು ಎರಡು ಸಾವಿರದ ಸಾರಿ ಮೂವತ್ತೊಂದು ಹದಿಮೂರು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮತ್ತು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು, ಈ ಇದು ಬೇರೆ ಡೇಟು, ಇದು ಬೇರೆ ಡೇಟ್, ಆ ಎರಡು ದಿನಗಳಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವಂತೆ ತಿಳಿಸಲಾಗಿತ್ತು. ಆದರೆ ಕೆಲವು ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗೆ ಗೈರು ಹಾಜರಾಗಿರುವುದು ಕಂಡುಬಂದಿರುತ್ತದೆ. ಆದ್ದರಿಂದ ಮತ್ತೇನು ಮಾಡಿದ್ರಪ್ಪ ಅಂದರೆ ಇಲ್ಲಿ ನೋಡಿ, ಅಷ್ಟು ಓದೋದೇನು ಬೇಡ. ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕರೆಕ್ಟ್ ಎರಡು ತಿಂಗಳದಿಂದ, ಇವತ್ತೆಷ್ಟಪ್ಪ ಡೇಟ್ ಅಂದರೆ ಇಪ್ಪತ್ತೆರಡು ಹನ್ನೊಂದು. ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರ್ತಕ್ಕಂಥದ್ದು ಇಪ್ಪತ್ತ್ಮೂರು ಒಂಬತ್ತು, ಅಂದರೆ ಎರಡೇ ತಿಂಗಳದಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆದಿರ್ತಕ್ಕಂಥದ್ದು. ಹಾಗಾದರೆ ಯಾವುದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ KSET ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಈಗ ನಿಮ್ಗೆ ಸ್ಪಷ್ಟವಾಗಿ ಹೇಳ್ತೀನಿ ಏನಪ್ಪ ಅಂತಂದರೆ, ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದರೆ ನಿನ್ನೆ ರಿಸಲ್ಟ್ ಬಂದಿದೆ, KSET ಕ್ಲಿಯರ್ ಆಗಿದೆ ಅಂತಂದರೆ ನಿನ್ನೆ ಡೇಟ್ ಎಷ್ಟು ಅಂತಂದರೆ ನವೆಂಬರ್ ಇಪ್ಪತ್ತ ಒಂದು, ನವೆಂಬರ್ ಇಪ್ಪತ್ತೊಂದು. ನೀವು ನವೆಂಬರ್ ಇಪ್ಪತ್ತೊಂದರಂದು ಕೆಸೆಟನ್ನು ಕ್ಲಿಯರ್ ಮಾಡ್ಕೊಂಡು ಅಂದರೆ ರಿಸಲ್ಟ್ ಬಂದಿದೆ ಅವತ್ತು ನಿಮಗೆಲ್ರಿಗೂ ಈಗ KSET ಕ್ಲಿಯರ್ ಆಗಿದೆ ಅಂತೇಳಿ ಗೊತ್ತಾಯಿತು. ಯಾರೆಲ್ಲ ನಾಲ್ಕು ಸೆಮ್ಗಳು ಅಥವಾ ಎರಡು ವರ್ಷದ ಎಮ್ ಎ ಇದ್ದವರು ಎರಡು ವರ್ಷದ ಎಮ್ ಎದ ಮಾರ್ಕ್ಸ್ ಕಾರ್ಡ್ಗಳು ಅಥವಾ ಸೆಮ್ ವೈಸ್ ಇದ್ದವರು ನಾಲ್ಕು ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ಗಳು ಯಾರೆಲ್ಲ ಕಂಪ್ಲೀಟ್ ಇದ್ದಾವೆ ಅಂದರೆ ರೆಡಿ ಇದ್ದಾವೆ, ಅವರು ಈಗ ಅಂದರೆ ಕೆಲವೇ ದಿನಗಳಲ್ಲಿ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಟೈಮ್ ಟೇಬಲ್ ಬಿಡ್ತಾರೆ, ಆ ಪ್ರಕಾರ ತಾವು ಹಾಜರಾಗಬೇಕು. ಇನ್ನು ಕೆಲವ್ರದ್ದು ಪ್ರಶ್ನೆ ಏನಂತಂದರೆ, KSET ಪಾಸ್ ಆಗಿದೆ ಆದರೆ ನಮ್ಮದಿನ್ನೂ ನಾಲ್ಕು ಸೆಮ್ಗಳ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಥವಾ ಎರಡು ವರ್ಷದ ಎಮ್ ಎ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನಾವೇನು ಮಾಡಬೇಕು ಅನ್ನೋದಾದರೆ ನೀವು ಈ ಒಂದು ಮೂಲ ದಾಖಲಾತಿಗಳ ಪರಿಶೀಲನೆಗೆ ಹಾಜರಾಗುವಂಥ ಅವಶ್ಯಕತೆ ಇಲ್ಲ. ಅಂದರೆ ನಿಮಗಾಗಿಯೇ ಮತ್ತೊಂದು ಪ್ರಕಟಣೆಯನ್ನು ಹೊರಡಿಸ್ತಾರೆ. ಅದು ಒಂದು ನಾಲ್ಕು ತಿಂಗಳನ್ನು ಆರು ತಿಂಗಳನ್ನು ಆದ ನಂತರ ಮತ್ತೊಮ್ಮೆ ಇವ್ರೇನು ಮಾಡ್ತಾರಪ್ಪ ಅಂದರೆ, ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಮತ್ತೊಂದು ಪ್ರಕಟಣೆಯನ್ನು ಹೊರಡಿಸಿ ಯಾರೆಲ್ಲ ಒಂದು ಈ Kset ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಾಸಾಗಿರ್ತಾರೆ, ಅಂಥವರ ಮೂಲ ದಾಖಲೆಗಳಿಗೆ ಮತ್ತೊಮ್ಮೆ ಕರೀತಾರೆ. ಆದರೆ ನೆನಪಿರಲಿ, ಎರಡು ವರ್ಷದ ಎಮ್ ಎ ಅಥವಾ ಎಮ್ ಎಸ್ ಸಿ ಅಥವಾ MCom ಯಾರ್ದೆಲ್ಲ ಕಂಪ್ಲೀಟ್ ಆಗಿದೆಯೋ ಅವರು ಈ ಬಾರಿ ಅಂದರೆ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡುವಂಥ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಆಯಾ ಡೇಟ್ಗಳಿಗೆ ನಿಮ್ಮ ವಿಷಯಗಳಿಗೆ ತಕ್ಕಂತೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕಾಗತ್ತೆ. ಯಾರು ಹೋಗ್ಬಾರ್ದಂದರೆ ನಿಮ್ಮದು ಇನ್ನೂ ಪಿ ಜಿ ಕಂಪ್ಲೀಟ್ ಆಗಿಲ್ಲದೆ ಇರೋರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾದರೆ ಎಷ್ಟು ದಿನದಲ್ಲಿ ನಾವು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿಸ್ಬೇಕು ಅನ್ನೋದಾದರೆ, ನವಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ಒಂದು KSET result ಬಂದಿದೆ. ಈಗ ನೋಡಿ, ಇಲ್ಲಿಂದ ಎರಡು ವರ್ಷಗಳ ಅವಧಿಗೆ ಅಂದರೆ ನವಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ನೀವು ಎಲಿಜಿಬಲ್ ಇರ್ತೀರಿ. ಅಷ್ಟರೊಳಗಡೆ ನೀವೇನು ಮಾಡಬೇಕು ಅಂದರೆ, ಈ ಎರಡು ವರ್ಷ ಕಂಪ್ಲೀಟ್ ಆಗೋದ್ರೊಳಗೆ ನೋಡಿ, ನವಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೇಳು ಬರೋಷ್ಟರಲ್ಲಿ ನೀವು ನಾಲ್ಕು ಸೆಮ್ಗಳನ್ನು ಅಥವಾ ಎರಡು ವರ್ಷ ಇದ್ದರೆ ಎರಡು ವರ್ಷದ್ದು, ಅಥವಾ ನಾ ಸೆಮ್ ವೈಸ್ ಇದ್ದರೆ ಸೆಮ್ ನಾಲ್ಕು ಸೆಮ್ಮದ ಮಾರ್ಕ್ಸ್ ಕಾರ್ಡ್ಗಳು, ಇಯರ್ ವೈಸ್ ಇದ್ದಂಥ ಪಿ ಜಿಗಳಿಗೆ ಎರಡು ವರ್ಷದ ಮಾರ್ಕ್ಸ್ ಕಾರ್ಡ್ಗಳನ್ನು ತಪ್ಪದೆ ನೀವು ಎರಡು ಸಾವಿರದ ಇಪ್ಪತ್ತೇಳು ನವಂಬರ್ ಇಪ್ಪತ್ತೊಂದರ ಒಳಗಾಗಿ ಕ್ಲಿಯರ್ ಮಾಡಿಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ನೀವು ಭಾಗಿಯಾಗಬೇಕಾಗತ್ತೆ. ಅಂದಾಗ ನಿಮಗೆ ಒಂದು KSET ಸರ್ಟಿಫಿಕೇಟ್ ಸಿಗುವಂಥದ್ದು. ಒಂದು ವೇಳೆ ಈ ಸಾರಿ ಒಂದನೇ ಸೆಮ್ ಇದ್ದೀರಿ, ಆದರೂ ಕೂಡ ಕ್ಲಿಯರ್ ಆಗಿದ್ದೀರಿ ಅಂದರೆ ಅವಕಾಶ ಇದೆ. ಆಲ್ರೆಡಿ ಒಂದು ಸೆಮ್ ಮುಗಿಯೋಕೆ ಬಂದಿದೆ ಅಂದರೆ ಇನ್ನು ಮೂರು ಸೆಮ್ ಎರಡು ವರ್ಷದಲ್ಲಿ ಕಂಪ್ಲೀಟ್ ಆಗೇ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಬ್ಯಾಕ್ ಉಳಿಸ್ಬಾರ್ದು. ಬ್ಯಾಕ್ ಉಳಿಸಿದ್ರೆ ಅಂದರೆ ನಿಮ್ಮ ಪಿ ಜಿ ಕಂಪ್ಲೀಟ್ ಆಗಲ್ಲ. ಪಿ ಜಿ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಎರಡು ಸಾವಿರದ ಇಪ್ಪತ್ತೇಳು ನವಂಬರ್ ಇಪ್ಪತ್ತೊಂದು ಬಂದರೆ ನಿಮಗೆ ಈ ಒಂದು ಸರ್ಟಿಫಿಕೇಟ್ ಸಿಗುವಂಥದ್ದು ಕಷ್ಟ ಆಗುತ್ತೆ. ಆ ಕಾರಣದಿಂದಾಗಿ ಯಾವುದೇ ನಿಮ್ಮ ಒಂದು ವಿಷಯದಲ್ಲಿ ಒಂದು ಅಂದರೆ ಅದು ನಿಮ್ಮ ಪಿ ಜಿ ಸಬ್ಜೆಕ್ಟ್ನಲ್ಲಿ ಯಾವುದನ್ನು ಕೂಡ ನೀವು ಬ್ಯಾಕ್ ಉಳಿಲಾರ್ದಂಗೆ ನೀವು ಕಂಪ್ಲೀಟಾಗಿ ಎರಡು ವರ್ಷದಲ್ಲಿ ಈ ಒಂದು ಎಮ್ ಎನ ಮುಗಿಸ್ಕೊಳ್ಬೇಕಾಗುತ್ತೆ, ಅಥವಾ ಎಮ್ ಎಸ್ ಸಿಯನ್ನು ಅಥವಾ ಎಮ್ ಕಾಮನ್ನು ನೀವು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಬಹುತೇಕ ನಿಮಗೆಲ್ರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ನವಂಬರ್ ಇಪ್ಪತ್ತೊಂದಕ್ಕೆ ರಿಸಲ್ಟ್ ಬಂದಿದೆ. ಎರಡು ವರ್ಷ ಟೈಮ್ ಇರುತ್ತೆ. ಎರಡು ವರ್ಷದಲ್ಲಿ ನೀವು ಯಾವಾಗ ಬೇಕಾದರೂ ಪಿ ಜಿಯನ್ನು ಕಂಪ್ಲೀಟ್ ಮಾಡಿಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿಸ್ಕೊಳ್ಬೋದಾಗಿರುತ್ತೆ. ಅಂದರೆ ಸಿಂಗಲ್ ಆಗಿ ಹೋಗುವಂಥದ್ದು ಏನು ಅವಶ್ಯಕತೆ ಇರಲ್ಲ, ಅವರು ಪ್ರಕಟಣೆಯನ್ನು ಹೊರಡಿಸ್ತಾರೆ. ಈಗ ನಾ ಏನು ಮಾಡಿದ್ದೀನಿ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪ್ರಕಟಣೆಯನ್ನು ಇವತ್ತು ನಿಮ್ಮ ಮುಂದೆ ತೋರಿಸಿದ್ದೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರ KSET ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಈಗ ಯಾರೆಲ್ಲ ಎಕ್ಸಾಮನ್ನು ಬರೆದು KSET ಕ್ಲಿಯರ್ ಮಾಡ್ಕೊಂಡಿದ್ರೆ ಅಂಥವ್ರಿಗೋಸ್ಕರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಡೇಟನ್ನು ಬಿಡ್ತಾರೆ. ಆ ಡೇಟನ್ನು ಬಿಟ್ಟಾಗ ಆ ಪ್ರಕಟಣೆಯೊಂದಿಗೆ ನಾನು ಮತ್ತೊಂದು ವೀಡಿಯೋವನ್ನು ಮಾಡಿ ಮತ್ತಷ್ಟು ಕ್ಲಾರಿಟಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ, ಈಗ ಕೊಟ್ಟಿರ್ತಕ್ಕಂಥ ಮಾಹಿತಿ ಸರಿ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸರಿ ಇರ್ತಕ್ಕಂಥದ್ದು. ಯಾಕಂದರೆ KSET ಕ್ಲಿಯರ್ ಆದ ನಂತರ ನೀವು ನಾಲ್ಕು ಸೆಮ್ ಕ್ಲಿಯರ್ ಮಾಡ್ಕೊಂಡಿದ್ರಿ ಅಂದರೆ ಡಾಕ್ಯುಮೆಂಟ್ಸ್ಗೆ ವೆರಿಫಿಕೇಷನ್ಗೆ ನೀವು ಇನ್ನೇನು ರೆಡಿ ಆಗಿರಿ. ಇನ್ನು ಪಿ ಜಿನೇ ಕಂಪ್ಲೀಟ್ ಆಗಿಲ್ಲ ಅಂತಂದರೆ ನೀವು ರೆಡಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಮತ್ತೊಂದು ಸಾರಿ ಅವರು ಪ್ರಕಟಣೆಯನ್ನು ಹೊರಡಿಸಿ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅವರು ಕಾಲ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಂದರೆ ಫೋನ್ ಕಾಲ್ ಮಾಡಲ್ಲ, ನೋಟಿಫಿಕೇಷನ್ ಇದು ಈ ಒಂದು ಪ್ರಕಟಣೆಯನ್ನು ವೆಬ್ಸೈಟ್ನಲ್ಲಿ ಬಿಟ್ಟಿರ್ತಾರೆ, ಅದನ್ನು ತಾವು ನೋಡ್ಕೊಳ್ತಿರ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಬೇಕಾದರೆ ವಿಡಿಯೋವನ್ನು ಕೂಡ ಮಾಡ್ತಿರ್ತೀನಿ. ತಾವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತಂದರೆ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಿಮಗೆ ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಕೆಸೆಟ್ಗೆ ಸಂಬಂಧಪಟ್ಟಂಥ ಒಂದಷ್ಟು ವೀಡಿಯೋಗಳನ್ನು ಮಾಡಿದಾಗ ತತ್ಕ್ಷಣವೇ ವೀಡಿಯೋವನ್ನು ಅಪ್ಲೋಡ್ ಮಾಡಿದ ಕೆಲವೇ ಕ್ಷಣಗಳಲ್ಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ರೀ ಆ ಮೂಲಕ ನಿಮ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ಸರಳ ಆಗುತ್ತೆ. ಆ ಕಾರಣದಿಂದಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕೋರ್ತಾ, ನಿಮ್ಮೆಲ್ಲರಿಗೂ ಸರಿಯಾದಂಥ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ನಾನು ಯಾವಾಗಲೂ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.